ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಚಲಿಸ್ತಾ ಇದ್ದ ಸಾರಿಗೆ ಬಸ್ ಏಕಾಏಕಿ ಜಮೀನಿಗೆ ನುಗ್ಗಿದ್ದು ಅದೃಷ್ಟವಶಾತ್ ಭಾರೀ ಅನಾಹುತವೊಂದು ತಪ್ಪಿದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬೆಣ್ಣೆಹಳ್ಳಿ ಗ್ರಾಮದ ಬಳಿ ಜರುಗಿದೆ. K A twenty six F zero eight two four Mundargi ಸಾರಿಗೆ ಘಟಕಕ್ಕೆ ಸೇರಿದ ಈ ಸಾರಿಗೆ ಬಸ್ ಮುಂಡರಗಿಯಿಂದ ಹಮ್ಮಿಗಿ ಗ್ರಾಮಕ್ಕೆ ಹೊರಟಿತ್ತು ಎನ್ನಲಾಗಿದ್ದು, ಈ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಜಮೀನಿಗೆ ನುಗ್ಗಿದೆ. ಘಟನೆಯಿಂದಾಗಿ ಓರ್ವ ಮಹಿಳೆಗೆ ಗಂಭೀರ ಗಾಯವಾಗಿದ್ದು, ಹಲವು ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದೆ. ಈ ಕುರಿತು ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಯಾರು ಏನಾಗಿಲ್ಲ ಪುಣ್ಯಕ್ಕೆ. ಏನ ಏನಾಗೈತಿ? ಏನೋ ಕಟ್ ಆಗೈತಿ, ಇಲ್ಲಿ ಹೊಡೆದನವ ಸುಮ್ಮನೆ.
ಒಟ್ಟು ಗಾಡಿ ಒಳಗೆ ಏನಾರ
ಅಲ್ಲ, ಅವ್ರು ಉಳಿಸ್ಯನಕ್ಕೆ ಹಂಗೆ ಹೇಳಕತ್ತಾರ ಅವ್ರು. ಅದು ಏನೋ ಕಟ್ ಆಗೈತಿ, ಹೊಡೆದೈತಿ.
ಹಾಂ,
ಅವ ಅವ ಹಾಂ, ಸುಮ್ಮನೆ ಡ್ರೈವರ್ ಮ್ಯಾಗ ಹೇಳ್ತಾರೆ. ಇವು ಬಸ್ ಎಲ್ಲ ಡಕೋಶ ಬಸ್ ಇವೆಲ್ಲ ಇವು.
ಫಾಲ್ಟ್ ಐತ್ರಿ ಡ್ರೈವರ್ ಮಂದಿ ಮೇಲೆ.
ಹಾಂ, ಡ್ರೈವರ್ ಮ್ಯಾಗ ಏನಿಲ್ಲ, ಹಂಗೆ ಹೇಳಕತ್ತಾರ ಅವ್ರು.
ಗಾಡಿ ಒಟ್ಟು ಒಳಗೆ ಏನೋ ಕಟ್ಟಾಗೈತೆ ನೋಡ್ರಿ ಅದು.
ಹಾಂ, ಒಳಗೆ ಏನೋ ಕಟ್ಟಾಗೈತಿ ಅದು.
ಎಕ್ಸೆಲ್ ಕಟ್ ಆಗ್ಬೇಕು, ಇಲ್ಲಿಗೆ ಏನಾರ ಕಟ್ ಆಗ್ಬೇಕು.
ಹಾಂ,
ಒಟ್ಟು ಗಾಡಿ ಕಟ್ಟಾಗೈತ್ರಿ ಅದು.
ಅದೇ ಹಂಗಾಗತ್ತೆ ರೀ. ನಮಗೆ ನಮಗೆ ಬಸ್ ಇದು
ಹಾಂ, ಹಂಗೆ ಬಸ್ಸರಿ.
ಡಕೋಟ ಬಸ್ ಬಿಡ್ರಿ, ಎಲ್ಲ ಇದಾಗೈತೆ ಅದು. ಸುಮ್ಮನೆ ಡ್ರೈವರ್ ಮ್ಯಾಗ ಹೇಳ್ತಾರೆ ಅವ್ರು.